ನಮಸ್ಕಾರ ಸ್ನೇಹಿತರೆ, ಇಂದು ಏಪ್ರಿಲ್ ಒಂದು ಮೂರ್ಖರ ದಿನ. ಅಜ್ಞಾನಿಗಳು ಸಂಪತ್ತನ್ನು ಗೌರವವನ್ನು ಕಳೆದುಕೊಳ್ಳಲು ಕಾರಣವೇನು? ಅಜ್ಞಾನದ ಬಗ್ಗೆ ಚಾಣಕ್ಯನ ತತ್ವಗಳಾವುವು? ಚಾಣಕ್ಯನ ಪ್ರಕಾರ ಅಜ್ಞಾನಿ ಎಂದರೆ ಯಾರು ಅಂತ ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಸ್ನೇಹಿತರೆ, ಚಾಣಕ್ಯರ ಈ ತತ್ವ ಏನು ತಿಳಿದುಕೊಳ್ಳೋಣ. ಪ್ರತಿ ವರ್ಷ ಏಪ್ರಿಲ್ ಒಂದರಂದು ಮೂರ್ಖರ ದಿನವನ್ನು ಆಚರಿಸಲಾಗುತ್ತದೆ ಮತ್ತು ಈ ದಿನ ಪ್ರೀತಿಪಾತ್ರರು ಮತ್ತು ಸ್ನೇಹಿತರು ತಮಾಷೆಯಲ್ಲಿ ದಿನವನ್ನು ಕಳೆಯುತ್ತಾರೆ. ಏಪ್ರಿಲ್ ಮೂರ್ಖರ ದಿನವನ್ನು ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚದಾದ್ಯಂತ ಆಚರಿಸಲಾಗುತ್ತದೆ. ಅನೇಕ ದೇಶಗಳಲ್ಲಿ ಇದು ಈ ದಿನದ ರಜಾದಿನವೂ ಆಗಿದೆ. ಆಚಾರ್ಯ ಚಾಣಕ್ಯ ಅವರು ಅಜ್ಞಾನದ ಬಗ್ಗೆ ಸಾಕಷ್ಟು ಹೇಳಿದ್ದಾರೆ. ಮನುಷ್ಯನು ಮೂರ್ಖತನವನ್ನು ಬಿಟ್ಟು ಸಂದರ್ಭವನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ ಅನೇಕ ತೊಂದರೆಗಳಿಂದ ಮುಕ್ತಿಯನ್ನು ಪಡೆಯುತ್ತಾನೆಂದು ಹೇಳಿದ್ದಾನೆ. ಅದರಲ್ಲಿ ಮೊದಲನೆಯದಾಗಿ, ಅಂತಹ ವ್ಯಕ್ತಿಯು ಪ್ರಾಣಿಗಳಂತೆ. ಮೂರ್ಖಸ್ತು ಪರಿಹರ್ತವ್ಯಃ ಪ್ರತ್ಯಕ್ಷೋ ದ್ವಿಪದಃ ಪಶುಃ ಭಿದ್ಯತೆ ವಾಕ್ಯಶೂಲೇನ ಅದೃಶ್ಯಂ ಕಂಟಕಂ ಯಥಾ. ಇದರರ್ಥ ಆಚಾರ್ಯ ಚಾಣಕ್ಯ ಅನೇಕ ಜನರು ತಮ್ಮ ಬುದ್ಧಿವಂತಿಕೆಯನ್ನು ಬಳಸುವುದಿಲ್ಲ ಮತ್ತು ಕಾಲಕಾಲಕ್ಕೆ ಮೂರ್ಖ ಕೆಲಸಗಳನ್ನು ಮಾಡುತ್ತಲೇ ಇರುತ್ತಾರೆ ಎಂದು ಹೇಳಿದ್ದಾರೆ. ಅಂತಹ ಜನರನ್ನು ಪ್ರಾಣಿಗಳಂತೆ ಪರಿಗಣಿಸಲಾಗುತ್ತದೆ, ಏಕೆಂದರೆ ಅವರು ತಮ್ಮಲ್ಲಿನ ಆಲೋಚನೆ ಮತ್ತು ತಿಳುವಳಿಕೆಯ ಶಕ್ತಿಯನ್ನು ಬಳಸುವುದಿಲ್ಲ. ಆದ್ದರಿಂದ ನೀವು ಅಂತಹ ಜನರಿಂದ ದೂರವಿರಬೇಕು, ಏಕೆಂದರೆ ಕೆಲವೊಮ್ಮೆ ಅವರು ತಮ್ಮ ಮಾತುಗಳಿಂದ ಇತರರನ್ನು ನೋಯಿಸುತ್ತಾರೆ. ಎರಡನೆಯದಾಗಿ, ಇಲ್ಲಿ ಧನ ಧಾನ್ಯಕ್ಕೆ ಕೊರತೆ ಇರುವುದಿಲ್ಲ. ಮೂರ್ಖಃ ಯತ್ರ ನ ಪೂಜ್ಯಂತೆ ಧಾನ್ಯಂ ಯತ್ರ ಸುಸಂಚಿತಂ ದಾಂಪತ್ಯೋಃ ಕಲಹೋ ನಾಸ್ತಿ ತತ್ರ ಶ್ರೀ ಸ್ವಯಮಾಗತಾ. ಆಚಾರ್ಯ ಚಾಣಕ್ಯನ ಪ್ರಕಾರ ಎಲ್ಲಿ ಜ್ಞಾನಿಗಳನ್ನು ಗೌರವಿಸುತ್ತಾರೋ ಮತ್ತು ಅವರ ಮಾತುಗಳನ್ನು ಅನುಸರಿಸುತ್ತಾರೋ ಅವರಿಗೆ ಎಂದಿಗೂ ಜೀವನದಲ್ಲಿ ಹಣ ಮತ್ತು ಧಾನ್ಯದ ಕೊರತೆ ಎದುರಾಗುವುದಿಲ್ಲ. ಅದೇ ಸಮಯದಲ್ಲಿ ಮೂರ್ಖರಿಗೆ ಸೇವೆ ಸಲ್ಲಿಸುವವರಿಗೆ, ಅವರನ್ನು ಹೊಗಳುವವರನ್ನು ಮತ್ತು ಅವರನ್ನು ಪೂಜಿಸುವವರನ್ನು ಎಂದಿಗೂ ಸಂಪತ್ತು ಗೌರವಿಸುವುದಿಲ್ಲ. ಸಂಪತ್ತು ಇಂಥವರ ಕೈಯನ್ನು ಎಂದಿಗೂ ಹಿಡಿಯುವುದಿಲ್ಲ. ಅಂತಹ ಮನೆಯಲ್ಲಿ ಗಂಡ ಮತ್ತು ಹೆಂಡತಿ ಯಾವಾಗಲೂ ಜಗಳವಾಡುತ್ತಾರೆ ಮತ್ತು ಲಕ್ಷ್ಮೀದೇವಿಯು ಎಂದಿಗೂ ಆ ಮನೆಯಲ್ಲಿ ವಾಸವಾಗುವುದಿಲ್ಲ.
ಮೂರನೆಯದಾಗಿ ಸನ್ಯಾಸಿಯಂತಹ ವ್ಯಕ್ತಿ. ಕಷ್ಟಂ ಚ ಖಲು ಮೂರ್ಖತ್ವಂ ಕಷ್ಟ ಚ ಖಲು ಯೌವನಂ ಕಷ್ಟಾತ್ ಕಷ್ಟತರಂ ಚೈವ ಪರಗೃಹೇ ನಿವಾಸನಂ. ಈ ಶ್ಲೋಕದಲ್ಲಿ ಆಚಾರ್ಯ ಚಾಣಕ್ಯನು ಮೂರ್ಖತನವು ತನ್ನಲ್ಲಿನ ದೊಡ್ಡ ನೋವು ಎಂದು ಹೇಳುತ್ತದೆ. ಅವನು ಸನ್ಯಾಸಿಯಂತೆ, ಏಕೆಂದರೆ ಸನ್ಯಾಸಿಗಳಲ್ಲಿ ಯಾವುದೇ ಮೋಸವಿಲ್ಲ. ಅದೇ ರೀತಿಯಲ್ಲಿ ಅಜ್ಞಾನಿ ಮನುಷ್ಯನಲ್ಲಿ ಯಾವುದೇ ಮೋಸವಿರುವುದಿಲ್ಲ. ಯಾವುದು ಸರಿ ಮತ್ತು ಯಾವುದು ತಪ್ಪು ಎಂಬ ಅಜ್ಞಾನ ಅವನು ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ತಂದೊಡ್ಡುತ್ತದೆ. ಮೂರ್ಖರು ಜೀವನದಲ್ಲಿ ಹೆಚ್ಚು ಆಸೆಯನ್ನು ಹೊಂದಿರುತ್ತಾರೆ. ತಮ್ಮ ಮೂರ್ಖತನದಿಂದ ಆಸೆಗಳನ್ನು ಈಡೇರಿಸಿಕೊಳ್ಳಲು ಸಾಧ್ಯವಾಗದಿದ್ದಾಗ ಅತೃಪ್ತರಾಗುತ್ತಾರೆ. ಇನ್ನು ಕೊನೆಯದಾಗಿ, ಈ ರೀತಿಯಾಗಿ ಅಪಾರ ಸಂಪತ್ತನ್ನು ಗಳಿಸಬಹುದು. ಕೀಕುಲೇನ ವಿಶಾಲೇನ ವಿದ್ಯಾಹೀನೇ ಚ ದೇಹಿನಾಂ ದುಷ್ಕುಲಂ ಚಾಪಿ ವಿದುಷಿ ದೇವೈರಪಿ ಹಿ ಪೂಜ್ಯತೆ. ಆಚಾರ್ಯ ಚಾಣಕ್ಯನ ಪ್ರಕಾರ ಜ್ಞಾನವು ಓರ್ವ ವ್ಯಕ್ತಿಗೆ ಸರಿಯಾದ ಮಾರ್ಗವನ್ನು ಮತ್ತು ತಪ್ಪಿನ ಹಾದಿಯನ್ನು ತೋರಿಸುತ್ತದೆ ಮತ್ತು ಜೀವನದಲ್ಲಿ ಪ್ರಗತಿಗೆ ಶಿಕ್ಷಣವು ಅತ್ಯಂತ ಮುಖ್ಯವಾಗಿದೆ. ನಿಮಗೆ ಸಂಪತ್ತು ಇದ್ದರೂ ಜ್ಞಾನವಿಲ್ಲದಿದ್ದರೆ ಅಂತಹ ಸಂಪತ್ತಿಗೆ ಯಾವುದೇ ಅರ್ಥವಿಲ್ಲ. ಒಬ್ಬ ವ್ಯಕ್ತಿಗೆ ಸಂಪತ್ತು ಮತ್ತು ಜ್ಞಾನವಿಲ್ಲದಿದ್ದರೆ ಅವನು ತನ್ನ ಜೀವನದಲ್ಲಿ ಅಪಾರ ಪ್ರಮಾಣದ ನಷ್ಟವನ್ನು ಅನುಭವಿಸುತ್ತಾನೆ. ವಿದ್ವಾಂಸನನ್ನು ಎಲ್ಲೆಡೆ ಪ್ರಶಂಸಿಸಲಾಗುತ್ತದೆ. ವಿದ್ವಾಂಸನು ಎಲ್ಲೆಡೆ ವೈಭವವನ್ನು ಪಡೆಯುತ್ತಾನೆ. ಎಲ್ಲವನ್ನೂ ಜ್ಞಾನದಿಂದ ಪಡೆಯಲಾಗುತ್ತದೆ ಮತ್ತು ಜ್ಞಾನವನ್ನು ಎಲ್ಲೆಡೆ ಪೂಜಿಸಲಾಗುತ್ತದೆ. ಚಾಣಕ್ಯನ ಪ್ರಕಾರ ಈ ಮೂರ್ಖರು ಈ ಮೇಲಿನ ಗುಣಗಳನ್ನು ಅಥವಾ ಸ್ವಭಾವವನ್ನು ತೊರೆದರೆ ಆ ವ್ಯಕ್ತಿಯು ಜೀವನದಲ್ಲಿ ಸಂಪತ್ತನ್ನು, ಗೌರವವನ್ನು ಪಡೆದುಕೊಳ್ಳುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಮೂರ್ಖರ ಬಗ್ಗೆ ಚಾಣಕ್ಯರ ನೀತಿ ಹಾಗೂ ಅವರ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಇಂತಹ ಇನ್ನೂ ಹೆಚ್ಚು ಚಾಣಕ್ಯ ನೀತಿಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೂ ಧನ್ಯವಾದಗಳು.